ಎಷ್ಟು ಜನ ಸರ್ ಇದ್ದಿದ್ದು ಹೊಡೆದಾಗ? ಎಷ್ಟು ಜನ ಇದ್ರು?
ಐದರ್.
ఎట్లా మీ ఊరోళ్ళు భలే నెమ్మది అయింది. భలే నెమ్మది చచ్చిపోయినారు మీ ఊరోళ్ళు. ఎడన్నా కొన్ని లేండప్ప నెమ్మది అయిపోయింది పాపమా.
నెమ్మది చేస్తా, నెమ్మది చేస్తాను, నెమ్మది చేస్తాను.
ఎడన్నా కొన్ని అట్లా రౌడీలు కొట్టి గుద్దేసిండారు పాపమా ఊరోళ్ళు. పాపం తిరిగి వచ్చినారు అంతా వస్తూసికే పాపం. కానీ
ಒಂದು ಆಧಾರ್ ಕಾರ್ಡ್ ಮಾಡೋಕ್ಕಾಗಲ್ಲ.
ಅಲ್ಲಿ ಸುಧಾಕರ್ ಗೆದ್ದಿದ್ರು. ಸುಧಾಕರ್ ಗೆದ್ದಿದ್ರಿಂದ ಪ ಪಟಾಕಿ ಅಂಟಿಸ್ಬೇಕು ಅಂತ ನಾವೆಲ್ಲ ಒಂದು ನಾಲ್ಕೈದು ಜನ ಸೇರಿಕೊಂಡು ಪಟಾಕಿ ಅಂಟಿಸ್ತಾ ಇದ್ರಿ.
ಹ್ಞೂ
ಹೋಬ್ಳಳ್ಳಿ ಮುನ್ರಾಜಪ್ಪನ ಮಗ ಕೃಷ್ಣಪ್ಪ ಅಂತ ಹೇಳ್ಬಿಟ್ಟು ಕುಡ್ಬಿಟ್ಟು ಬಂದ್ಬಿಟ್ಟು, ಯಾಕೆ ಅಂಟಿಸಿದ್ದು, ನಮಗೆ ಕಾಂಗ್ರೆಸ್ಸವ್ರು ನಾವಿದ್ದೀರಿ, ನೀವು ಯಾಕೆ ಅಂಟಿಸಿದ್ದು ಅಂತೇಳಿ ಗಲಾಟೆ ಮಾಡಿ ಹೋಬ್ಳಳ್ಳಿಯಿಂದ ಎಲ್ಲರೂ ಹತ್ತು ಹದಿನೈದು ಜನ ಎಲ್ಲ ಫೋನ್ ಮಾಡಿ ಎಲ್ಲ ಕರೆಸಿ ಎಲ್ಲರನ್ನು ಕೋಲುಗಳು ಎತ್ಕೊಂಬಂದು ಎಲ್ಲರೂ ನಮ್ಮ ಮಗುನ ಕಾಲು ಮುರಿದೋಗಿದೆ, ಎಲ್ಲರೂ ಹೊಡೆದವ್ರೆ ಸರ್.
ಹ್ಞೂ ಯಾರು ನಿಮ್ಮ ಮಗನ ಹೆಸರೇನು?
ಅವನ ಹೆಸರು ಅರುಣ್ ಕುಮಾರ್ ಅಂತೇಳಿ, ನಮ್ಮ ಅಣ್ಣನ ಮಗ.
ಹ್ಞೂ
ನಾನು ನಮ್ಮ ಅಣ್ಣ ಇದ್ದಿಲ್ಲ, ನಾನು ಅರುಣ್ ಕುಮಾರ್, ಸಂದೀಪ್ ನಾವೆಲ್ಲ ಇದ್ದಿದ್ದು.
ಹ್ಞೂ
ಇನ್ನೊಬ್ರು ಮುನಿಯಪ್ಪ ಅಂತ ಹೇಳಿ ಇಲ್ಲಿ ಅಂಟಿಸ್ಕೊಡ್ದು ಅಂತ ಹೇಳ್ಬಿಟ್ಟು ಚೆನ್ನಾಗಿ ಹೋಬ್ಳಳ್ಳಿಯಿಂದ ಬಂದು ಹತ್ತು ಹದಿನೈದು ಜನ ಬಂದು ಎಲ್ಲ ಹೊಡೆದು ಮಗುವಿಗೆ ಕಾಲೆಲ್ಲ ಏಟು ಮಾಡಿ.
ಯಾರ್ಯಾರು ಹೊಡೆದಿರೋದು?
ಅವನು ಮುನಿಯಪ್ಪ ಮಗ ಕೃಷ್ಣಪ್ಪ ಅಂತೇಳಿ, ಅವ್ರ ತಮ್ಮ ಅವ್ರ ತಮ್ಮನೇ ಒಬ್ಬರು.
ಎಷ್ಟು ಜನ ಸರ್ ಇದ್ದಿದ್ದು ಹೊಡೆದಾಗ? ಎಷ್ಟು ಜನ ಇದ್ರು?
ಐದರ್.
ఎట్లా మీ ఊరోళ్ళు భలే నెమ్మది అయింది. భలే నెమ్మది చచ్చిపోయినారు మీ ఊరోళ్ళు. ఎడన్నా కొన్ని లేండప్ప నెమ్మది అయిపోయింది పాపమా.
నెమ్మది చేస్తా, నెమ్మది చేస్తాను, నెమ్మది చేస్తాను.
ఎడన్నా కొన్ని అట్లా రౌడీలు కొట్టి గుద్దేసిండారు పాపమా ఊరోళ్ళు. పాపం తిరిగి వచ్చినారు అంతా వస్తూసికే పాపం. కానీ.
ಒಂದು ಆಧಾರ್ ಕಾರ್ಡ್ ఏమన్నా కావాలా?
ಅಲ್ಲಿ ಸುಧಾಕರ್ ಗೆದ್ದಿದ್ರು. ಸುಧಾಕರ್ ಗೆದ್ದ್ರಿಂದ ಪ ಪಟಾಕಿ ಅಂಟಿಸ್ಬೇಕು ಅಂತ ನಾವೆಲ್ಲ ಒಂದು ನಾಲ್ಕೈದು ಜನ ಸೇರ್ಕೊಂಡು ಪಟಾಕಿ ಅಂಟಿಸ್ತಾ ಇದ್ರಿ.
ಹ್ಞೂ
ಹೋಬ್ಳಳ್ಳಿ ಮುನ್ರಾಜಪ್ಪನ ಮಗ ಕೃಷ್ಣಪ್ಪ ಅಂತ ಹೇಳ್ಬಿಟ್ಟು ಕುಡ್ಬಿಟ್ಟು ಬಂದ್ಬಿಟ್ಟು ಯಾಕೆ ಅಂಟಿಸಿದ್ದು, ನಮಗೆ ಕಾಂಗ್ರೆಸ್ ಅವ್ರು ನಾವಿದ್ದೀರಿ, ನೀವು ಯಾಕೆ ಅಂಟಿಸಿದ್ದು ಅಂತೇಳಿ ಗಲಾಟೆ ಮಾಡಿ ಹೋಬ್ಳಳ್ಳಿಯಿಂದ ಎಲ್ಲಾರು ಹತ್ತು ಹದಿನೈದು ಜನ ಎಲ್ಲ ಫೋನ್ ಮಾಡಿ ಎಲ್ಲ ಕರೆಸಿ ಎಲ್ಲರನ್ನು ಕೋಲುಗಳು ಎತ್ಕೊಂಬಂದು ಎಲ್ಲರೂ ನಮ್ಮ ಮಗುನ ಕಾಲು ಮುರಿದೋಗಿದೆ, ಎಲ್ಲರೂ ಹೊಡೆದವ್ರೆ ಸರ್.
ಹ್ಞೂ ಯಾರು ನಿಮ್ಮ ಮಗನ ಹೆಸರೇನು?
ಅವನ ಹೆಸರು ಅರುಣ್ ಕುಮಾರ್ ಅಂತೇಳಿ, ನಮ್ಮ ಅಣ್ಣನ ಮಗ.
ಹ್ಞೂ
ನಾನು ನಮ್ಮ ಅಣ್ಣ ಇದ್ದಿಲ್ಲ, ನಾನು ಅರುಣ್ ಕುಮಾರ್, ಸಂದೀಪ್ ನಾವೆಲ್ಲ ಇದ್ದಿದ್ದು.
ಹ್ಞೂ
ಇನ್ನೊಬ್ರು ಮುನಿಯಪ್ಪ ಅಂತ ಹೇಳಿ ಇಲ್ಲಿ ಅಂಟಿಸ್ಕೊಡ್ದು ಅಂತ ಹೇಳ್ಬಿಟ್ಟು ಚೆನ್ನಾಗಿ ಹೋಬ್ಳಳ್ಳಿಯಿಂದ ಬಂದು ಹತ್ತು ಹದಿನೈದು ಜನ ಬಂದು ಎಲ್ಲ ಹೊಡೆದು ಮಗುವಿಗೆ ಕಾಲೆಲ್ಲ ಏಟು ಮಾಡಿ
ಯಾರ್ಯಾರು ಹೊಡೆದಿರೋದು?
ಅವನು ಮುನಿಯಪ್ಪ ಮಗ ಕೃಷ್ಣಪ್ಪ ಅಂತೇಳಿ, ಅವ್ರ ತಮ್ಮ ಅವ್ರ ತಮ್ಮನೇ ಒಬ್ಬರು.